ಬಿಮಿ, ಏನು ಮಾಡ್ತಿದೀವ?
ಆಟ ಆಡ್ತಿದ್ದೆ ಅಮ್ಮ.
ನಿಮ್ಮ ಅಪ್ಪೆಲ್ಲ?
ಅಪ್ಪ ಅಂಗಡಿಗೆ ಹೋಯ್ತು.
ಅಂಗಡಿಗೆ ಏಕೆ?
ಗೊತ್ತಿಲ್ಲ.
ಹ್ಞೂ, ಯಾಕೆ ಅಂಗಡಿಗೆ ಕಾಸೇ ಇಲ್ಲ ಅಂತಿತ್ತಲ್ಲ?
ಅಮ್ಮ, ಅಪ್ಪನ ತಾವ್ ಕಾಸು ಇಷ್ಟು ಕಾಸಿತ್ತು.
ಚಿಲ್ಲರೆ ಕಾಸಿತ್ತಾ?
ನಿದ್ದ, ನಾನು ಸುಳ್ಳು ಹೇಳ್ತಾ ಇಲ್ಲ, ಅಪ್ಪನ ತಾವ್ ಕಾಸು ಇಷ್ಟಿತ್ತು.
ಚಿಲ್ಲರೆ ಕಾಸು, ನೋಟು?
ನೋಟು.
ನಿಮ್ಮ ಅಪ್ಪನ ಕಾಸು ಎಲ್ಲಿ ಬರ್ತವ? ಯಾರವ ಕೊಟ್ಟರು?
ನಂಗೆ ಗೊತ್ತಿತ್ತಿಲ್ಲ, ಎಲ್ಲೋ ಹೋಗಿತ್ತು ಅಪ್ಪ. ನಂಗೆ ಗೊತ್ತಿಲ್ಲ.
ಕೆಲ್ಸಕ್ಕೆ ಹೋಗಿತ್ತಾ?
ಗೊತ್ತಿಲ್ಲ, ಎಲ್ಲಿ ಹೋಗಿತ್ತು ಗೊತ್ತಿಲ್ಲ. ಕಾಸಿತ್ತು ಅಪ್ಪನ ತಾವು.
ಹಾಂ, ಸರಿ ಸರಿ, ಆಯ್ತು ಬಿಡು.
ಅಮ್ಮ, ಮತ್ತೆ ಕುಕ್ಕುರೆ ತಕೋದು?
ಈಗ ಅನ್ಬೋಸಿರ ಸಾಕಾಕಿಲ್ಲ, ಅವೆಲ್ಲ ತಿನ್ಬೇಡ್ದು ಅಂತ ಹೇಳಿಲ್ವಾ? ಹಣ್ಣು ಮಡಿಗೆ ಕಿತ್ಲೆಣ ತಿನ್ನಡಿ, ದ್ರಾಕ್ಷಿ ಹಣ್ಣು ಕಿತ್ಲೆಣವೇ ತೊಳ್ಕೊಂಡ್ ತಿನ್ನೋಗು.
ಅಮ್ಮ ಪ್ಲೀಸ್ ಅಮ್ಮ, ಕುರ್ಕುರೆ ತಕೋದು.
ಆರೋಗ್ಯಕ್ಕೆ ಆಗ್ದೋದು ಅವೆಲ್ಲ ಯಾಕೆ ತಿನ್ಬೇಕು ನೀನು? ತಿನ್ಬೇಡ್ದವೆಲ್ಲನೂ. ಲಾತು ಲಾತು, ಬಾಂಟಿ ಒಳಗೆ ಬನ್ನಿ. ಅಯ್ಯೋ ಮಗ, ಏನ್ ಮಾಡ್ತಿದೀವ? ಏನಿಲ್ಲ ಕರೆಕ್ಟ್ ಕೂತಿದೆ. ಅಡ್ಗೆ? ಅಯ್ಯೋ, ಇನ್ನು ಒಲೆನೆ ಕಸಿಲ್ಲ ಕಣಂಟಿ, ಏನು ಮಾಡೋಣ ಅಂತಾನೆ ಗೊತ್ತಾಯ್ತಿಲ್ಲ, ಏನು ಮಾಡ್ಬೇಕು ಕಾಣೆ. ಮಗ, ಜಿ ಎಮ್ಮು ನಿನ್ನ ಫೋನ್ ನಂಬರ್ ಇಸ್ಕೊಬರಕ್ಕೆ ಕೇಳಿದ್ರು. ಯಾಕಂಟಿ? ಅಯ್ಯೋ, ಅವ್ರೆಲ್ಲರನ್ನೂ ಒಳ್ಳೇದು ಮಾಡ್ಕೊಂಡಿರ್ತಾನೆ. ನಿನಗೆ ಆ ಕೆಲಸ ಮಾಡಮ್ಮ, ಈ ಕೆಲಸ ಮಾಡಮ್ಮ ಅಂತ ಕೆಲಸದಲ್ಲಿ ತಪ್ಪು ಹುಡ್ಕಕ್ಕಿಲ್ಲ ಕಣವ. ಅವ್ರು ಕೊಟ್ಟು ಸೊಸಿ ಮಾತಾಡ್ಕೋಬೇಕು ನೀನು. ಏನು ಫೋನಲ್ಲಿ ಮಾತಾಡಕ್ಕೇನು? ಲತನ ನಂಬರ್ ಇಸ್ಕೊಬಂದು ಕೊಡು ಅಂತ ಅಂದರು. ಚಿನ್ನು, ಹೋಗು, ಆಚೆಲ್ಲ ಆಟ ಆಡೋಗು.
ಯಾಕಮ್ಮ, ನಾನೇ ಕಚ್ಕೋಬೇಕು?
ಹೋಗು ಮಗನೇ, ಹೋಗು ಹೋಗು. ನೀನು ಮತ್ತೆ ನಡಿಗ, ನೀನು ಆಚೆಲ್ಲ ಆಟ ಆಡ್ತಾರೀಗ, ನಾನು ಬರ್ತೀನಿ.
ಆಯ್ತು.
ಆಂಟಿ, ನಮ್ಮ ಮುಟ್ಟೆನ ಗೊತ್ತಾದ್ರೆ ಸುಮ್ಮನೆ ಅದನಂಟಿ. ಜಿ ಎಮ್ ಸರ್ ನನ್ನ ನಂಬರ್ ಯಾಕಂಟಿ? ಅಯ್ಯೋ, ಏನೋ ಕಾಣೆ ಕಣವ. ಮತ್ತೆ ಅವ್ರ ಅಂತೀರಲ್ಲ, ಒಟ್ಟಿಗೆ ನಂಬರ್ ಇಸ್ಕೊ ಬನ್ನಿ, ಲತದವ್ರ ನಂಬರ್ ಇದ್ರು ಕೊಡಿ ಅಂದರು. ನಾನು ನಿನ್ಗೆ ಹೇಳ್ದಂಗೆ ಕೇಳ್ದಂಗೆ ಕೊಡೋಕ್ಕಾದದವ. ಅದಕ್ಕೆ ಸರ್ ಅಂತವು ಇಲ್ಲ ಕನ್ಸ, ಅವಳ್ತ ಫೋನೇ ಇಲ್ಲ ಕನ್ಸ, ನನಗೆ ಪರಿಚಯ ಅಷ್ಟೇ, ಫೋನ್ ನಂಬರ್ ಗಿಮ್ ನಂಬರ್ ಇಲ್ಲ. ಅವಳ ಗಂಡಂದು ಸಹ ಅಂದಿಕ್ಕೆ ಬೇಡ ಕಣಮ್ಮ, ಅವ್ರ ಯಜಮಾನ್ರದ್ದು ಬೇಡ, ಅವ್ರದ್ದಿದ್ರು ಕೊಡಿ ಅಂದ್ರೆ ನಿನ್ನ ನಂಬರ್ ಹೆಂಗವ ಕೊಡ ನೀನು? ನಾನು ನಿನ್ನ ಹೇಳ್ದಂಗೆ ಕೇಳ್ದಂಗೆ ಅದಕ್ಕೆ ಇಲ್ಲ ಸರ್, ಫೋನ್ ಇಲ್ಲ ಅಂದೆ. ಅದಕ್ಕೆ ಜಿ ಎಮ್ ಸರು ಬೇಕಾದ್ರೆ ನಾನೇ ತಗೊಡ್ತೀನಿ ಇಸ್ಕೊಂಡಾರ ಅಂತಿದ್ರು. ಇಸ್ಕೊಂಡಿಯಾ? ಅಯ್ಯೋ ಆಂಟಿ, ಬೇಡಕಣಂಟಿ, ಅವೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ. ಅದು ಯಾಕೆ ಬೇಕು ಗಾಚಾರ? ಮೊದಲು ನಮ್ಗೆ ಗಾಚಾರ ಸರಿ ಇಲ್ಲ. ನೀವು ನಮ್ಮ ಗೋವಿಂದನ ಬಗ್ಗೆ ಗೊತ್ತಲ್ಲ ನಿಮಗೆ. ಬೇಡ ಕಣಂಟಿ, ಅದೇ ಯಾಕೆ ಬೇಕು? ಒಂದೋಗಿ ಎರಡಾಗೋದು, ಅವ್ರು ಕೂಡ ನಾವ್ಯಾಕೆ ಮಾತಾಡಬೇಕು? ಹೋಗದ ಅಡ್ಡಿ ಕತೆ ನೀನು. ಅಲ್ಲ ಕಣವ, ಅಲ್ಲಿ ಒಳ್ಳೇದು ಮಾಡ್ಕೊಳ್ಳಿಲ್ಲ, ನಿನ್ನ ಕೆಲಸ ಮಾಡಕ್ಕೆ ಬಿಟ್ಟಾರ ಅವರು. ಏನು ಮಾತಾಡೋಕ್ಕೇನು? ಊಟ ಆಯ್ತಾ ಸಾ, ಕಾಫಿ ಆಯ್ತಾ ಸಾ ಅಂದರೆ ಮುಗ್ದೋಯ್ತಪ್ಪ ಫೋನ್ ಮಾಡಿದಾಗ. ಅಷ್ಟಕ್ಕೇನವ ಹಂಗಂದ್ರು ಕಣವ. ಒಟ್ಟಿಗೆ ಜಿ ಎಮ್ ಸಾರು ಹಂಗಂದ್ರು. ನಿನಗೆ ಗೊತ್ತಲ್ಲ, ಕೆಲಸದಲ್ಲಿ ಏನಾರು ತಪ್ಪು ಹುಡ್ಕ್ಬಿಟ್ಟು ಆಮೇಲೆ ಉಗಿತಾರೆ. ಉಗಿಸ್ಕೊಳ್ಳೋ ಬದಲಿಗೆ ಒಂಚೂರು ಫೋನಲ್ಲಿ ಮಾತಾಡ್ಬಿಟ್ರೆ ಏನು ಸಮದೋದಿಯ ನೀನು? ಮಾತಾಡೋದು, ಊಟ ಆಯ್ತಾ ಸಾ, ತಿಂಡಿ ಆಯ್ತಾ ಸಾ ಅನ್ನೋದು, ಫೋನ್ ಕಟ್ ಮಾಡಿ ಮಡಗೋದು, ಸಾ ಕೆಲಸದೇ ಸಾ ಅಂತ.
ಅಷ್ಟೇ ಅಪ್ಪ, ಮುಗ್ದೋಯ್ತು. ಅಲ್ಲ ಕಣಂಟಿ, ಅವ ಹಿಂಗೆ ಹುಚ್ಚು ನಮ್ಮ ಕುಟ್ಯಾಕ ಮಾತಾಡ್ಬೇಕಂಟಿ. ನಾನು ಹಂಗೆ ಒಂಚೂರ ಏ ಜೋಲ್ಪಟ್ಟಿ ಥರ. ಹೂವ ಆಂಟಿ, ಇದೇನು ಹಿಂಗಂತ ಇದ್ದೀರಿ? ಬೇಡ ಕಣಂಟಿ, ಹೂವ ಹೂವ. ಆಮೇಲೆ ನಮ್ಮ ಹೊಟ್ಟೆನ ಗೊತ್ತಾದ್ರೆ ಅದೇ ನನಗೆ ಎಕಡೆ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಬೇಡ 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 ಬೇಡ, ಸಾವಸ್ ಬೇಡ ಕಣಂಟಿ. ಏನಾಗ್ಬಿಟ್ಟದು ಇದೇ ನಿಂಗೆ ಅಡಿಗೆ? ನೀನು ದಡ್ಡಿ ಕಣ್ಣು ಲತ, ನೀನು ಕೆಲಸ ಮಾಡತ್ತವು ಅವ್ರನ್ನ ಒಳ್ಳೇದು ಮಾಡ್ಕೊಳ್ಳೋದು ಕಲಿಬೇಕು ನಾವು. ನೀನು ಯಾವ ಕಾಲದಲ್ಲಿದ್ದಿ ನೀನು? ನೀನು ಸರಿ ಕಂತ ಹಾಕು. ಅಲ್ಲ, ಸುಮ್ಮನೆ ನೋಡಿ ಕಲ್ತ್ಕೊ. ಜಿ ಎಮ್ಗೆ ಹನ್ನೆರಡು ಗಂಟೆ ರಾತ್ರಿ ಗಂಟ್ಲು ಮಾತಾಡ್ತಾಳೆ ಅನ್ಕೊಟ್ಟೆ ಫೋನಲ್ಲಿ, ಗೊತ್ತಾ? ಹೋದ ಸತಿ ಈ ಒಂದು ತಿಂಗಳಲ್ಲಿ ಅವಳಿಗೆ ದೊಡ್ಡ ಐಫೋನ್ ಅಂತ ಬಂದದಂತಲ್ಲ, ಅದಕ್ಕೆ ತಕೊಟ್ಟನೆ ಕಣವ. ಆಮೇಲಿಂದ ಹೋದ ವಾರದಲ್ಲಿ ಒಂದು ಸೀರೆ ಹೊಸಿ ಚೆನ್ನಾಗಿಲ್ಲ, ಹತ್ತುವರೆ ಸಾವಿರ ರೂಪಾಯಿ ಅಂತೆ ರೇಷ್ಮೆ ಸೀರೆ, ಮೈಸೂರು ಸಿಲ್ಕ್ ಸೀರೆಯ ತಗೊಟ್ಟಾರೆ ಕಣವ. ನೋಡಿದ್ರೆ ಬ್ಯಾನರ್ ಬರ್ತದೆ. ಅದ್ಯಾವತ್ತು ಉಟ್ಕೊ ಬಂದಿದ್ಲಲ್ಲ ಅದೇ ಅದೇ ಒಂಥರ ಚೆನ್ನಾಗದಲ್ಲ ಒಂಚೂರು ನಾನು ಚೆನ್ನಾಗದೆ ಅಂತ ನೀನಂಗಂದಲ್ಲ, ಆ ಸೀರೆ ಜಿ ಎಮ್ ಸರ್ ತಕೊಟ್ಟಿರೋದು ಕಣವ. ಹೆಂಗೆ ತಕೊಡ್ತಾರೆ ಗೊತ್ತಾ? ಏನಿಲ್ಲ, ಒಂಚೂರು ನಗ್ನಗಿತ ಮಾತಾಡೋದು ಮುಗ್ದೋಯ್ತು. ಅದಕ್ಕೇನು? ಅಯ್ಯೋ ಆಂಟಿ, ನೀವೇ ಮಾತಾಡಿ, ನನಗೆ ಅವೆಲ್ಲ ಬೇಡ. ನಾನು ಕೊಟ್ಟು ಮಾತಾಡೋದಾಗಿ ನಿನ್ನೆ ಕೇಳಕ್ಕೆ ಬರ್ತಿದೆ. ಅವರು ಕಮಲಮ್ಮರೇ ಬನ್ನಿ ಇಲ್ಲಿ ಅಂದ್ಬಿಟ್ಟು ಲತಾ ಮೇಡಮ್ ನಂಬರ್ ಇದ್ರೆ ಇಸ್ಕೊಡಿ ಮಾತಾಡಬೇಕು ಅಂತ ಅಂದರು. ಅದಕ್ಕೆ ನಾನು ನಿನ್ಗೆ ಹೇಳಕ್ಕೆ ಅಂತ ಬಂದೆ ಕಣವ. ಅಯ್ಯೋ ಮಾತಾಡ್ರು ಮಾತಾಡು, ಮಾತಾಡಿದ್ರೆ ಇರು. ನನಗೆ ಏನವ ಏನೋ ನಿನ್ನ ಒಳ್ಳೇದಕ್ಕೆ ಪಾಪ ನಾನು ಹೇಳೋದು. ಏನು ನಿನ್ನ ಗೋವಿಂದನ ಕಟ್ಕೊಂಡು ವನವಾಸ ತತ್ತೀಯಲ್ಲ ಏನಂತೆ, ಅದಕ್ಕೆ ಹೇಳ್ದೆ. ಆಮೇಲೆ ಫೋನಲ್ಲಿ ಹಗುರವಾಗಿ ಮಾತಾಡ್ಬಿಟ್ಟು ಅಲ್ಲಿಗೆ ಬಾ ಇಲ್ಲಿಗೆ ಬಂದಾಗ ಹೋಗೋದಂಟಿ. ಹೆಂಗೆಲ್ಲ ಕತ್ ಕೂತ್ಕೊ. ಈಗ ಸುಮ್ಮಿ ಹೋದಳ, ಬರೀ ಮಾತಾಡ್ಕೊಳ್ಳೋದು ಅಷ್ಟೇ ಫೋನಲ್ಲಿ. ಊಟ ಆಯ್ತಾ ಸಾ, ತಿಂಡಿ ಆಯ್ತಾ ಸಾ ಅಂತ ನೀವು ಮಾತಾಡೋದು, ಅವರು ಆ ಕಡೆಯಿಂದ ಏನಾದ್ರು ಮಾತಾಡಿದಾಗ ನೀವು ಸಾ ಅಂತ ಅಲ್ಕಿಸ್ಕೊ ಮಾತಾಡೋಕೇನು. ಅಯ್ಯ, ಸಂಬಳ ಜೊತೆಗೆ ಗಿಂಬ್ಳನೇ ಎಷ್ಟು ಸಿಗ್ತದೆ ಗೊತ್ತಾ ಸುಮ್ಮಿಗೆ? ಅವನು ಅದು ಇದು ಅಂತ ಸುಮ್ಮನೆ ತೆಗಿಸ್ಕೊತಿರೋದೇ. ಏನು ಯಾವ ಸಂಬಳ ಹಚ್ಕೊ ಹೋಯ್ತಾಳೆ ಅನ್ಕೊಬಿಟ್ಟಿದೀಯಾ? ಯಾವ ಥರ ನೋಡ್ಕೊತಾರೆ ಗೊತ್ತಾ ಜಿ ಎಮ್ ಸರು? ಅವ್ರಿಗೆ ಅವರೇ ನಿನ್ನ ನಂಬರ್ ಕೇಳೋರೆ ಅಂದ್ರೆ ನೀನು ಅದೃಷ್ಟ ಕುಲಾಯಿಸ್ತು ಅಂತಾನೆ ತಿಳ್ಕೊ. ದಡ್ಡಿ ಹಂಗೆ ಆಡಬೇಡ. ಈಗ ನೀನು ಗೇಯೋ ಹನ್ನೊಂದು ಸಾವಿರ ಹಚ್ಕೊಂಡು ನೀನು ಈ ಜೀವನ ಮಾಡೋಕ್ಕಾಗದವ? ನಿನ್ಗೆ ಏನಾರು ಗಂಡನ ಕಟ್ಕೊಂಡು ಆ ಮಗಿನ್ಗೆ ಒಳ್ಳೆ ಸ್ಕೂಲ್ ಸೇರಿಸ್ಬೇಡ್ದ, ಒಳ್ಳೆ ಭವಿಷ್ಯ ರೂಪಿಸ್ಬೇಡ್ದ? ಇದೇನೋ ಇವ ಆಂಟಿ ಹಿಂಗೆಲ್ಲ ಹೇಳ್ಕೊಡ್ತಾಳಲ್ಲ ಅಂತ ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲವ. ಪಾಪ ನನ್ನ ಮಗಳಂಗಿದ್ದಿ, ನಿನ್ನ ಕಷ್ಟವ ನನಗೆ ನೋಡೋಕೆ ಹಾಕಿಲ್ಲ. ಅದಕ್ಕೆ ಕಣವ ಹೇಳ್ತಾ ಇರೋದು. ಏನು ಅವ್ರೇನು ಅಲ್ಲಿಗೆ ಇಲ್ಲಿಗೆ ಕರೆಯಕ್ಕಿಲ್ಲ, ಬರೀ ಫೋನಲ್ಲಿ ಮಾತಾಡೋಕ್ಕೇನು. ಅಯ್ಯೋ ಆಂಟಿ, ಮನೇಲಿ ಇಲ್ಲಿ ಮಾತಾಡೋಕ್ಕಾಗದವ್ರು ಎಷ್ಟೊತ್ತಲ್ಲಿ ಮನೇಲಿ ಇರ್ತಾರೆ. ನೀನು ಸುಮ್ಮನೆ ನಂಬರ್ ಕೊಡು ನೀನು ಫಸ್ಟು, ಬೇಕಾದ್ರೆ ಮೆಸೇಜ್ನೇ ಮಾಡ್ಬೋದು. ಅದಕ್ಕೇನಂತೆ, ಮೆಸೇಜ್ನೇ ಮಾಡ್ಕೊಳ್ಳಿವೆ ಕೊಡವ. ಅದೇನೋ ಮೆಸೇಜ್ ಪಸೇಜು ಈಗ ನಿಮ್ಗೆ ಗೊತ್ತಿಲ್ವಾ? ಮೆಸೇಜ್ ಗಿಸೇಜ್ ಮಾಡ್ಕೊಬೋದು. ಅವನೇ ನೋಡಕ್ಕೆ ಬಂದ ನಿನ್ನ ಗಂಡ. ಹಾಂ ಆಂಟಿ, ನನಗೆ ಯಾಕೋ ಭಯ ಆಯ್ತದೆ ಕಣಂಟಿ. ನನಗೆ ನನಗೆ ನಿಜವಾಗ್ಲೂ ಅವೆಲ್ಲ ಹೆದರಿಕೆ ಕಣಂಟಿ. ಅದು ಯಾಕೆ ಬೇಕು ಗಾಚಾರ? ಈಗ ಅನ್ಭವಿಸಿರೋದೇ ಸಾಕು, ನಾನು ಇನ್ನೂ ಅನ್ಭವಿಸ್ಬೇಕಂಟಿ.
ನನಗೇನೋ ಯಾಕೋ ಮುನ್ಸೆ ಒಪ್ತಿಲ್ಲ ಕಣಂಟಿ. ಹಂಗಲ್ಲ ಕಣ್ಲತ್ತ, ನಾನು ಹಂಗಾರೆ ಕೆಟ್ಟದಾಗ್ಲಿ ಅಂತ ಅಂತೈತನ. ಸರಿ ಕಂತ ಹಾಕು, ಏನೋ ಬದುಕ್ಲಿ ಪಾಪ ಅಂತ ನಾನು ಏನೋ ಒಂದು ಒಳ್ಳೆ ದಾರಿ ತೋರ್ಕೊಡ್ತೇವ್ನಿ, ನೀನು ಒಪ್ತೇ ಇಲ್ಲ ಬಿಡು. ಆಯಿತು, ನೀನು ಇಷ್ಟಕ್ಕೆ ಬಿಟ್ಟಿದ್ದು ಕಣವ, ಇದ್ರ ಮೇಲೆ ನಾನು ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ನಿನ್ನಿಷ್ಟ. ಅಯ್ಯೋ ಬೇಡ ಅಂದ್ರೆ ನಾವೇನು ಬಲವಂತ ಮಾಡೋಕ್ಕಾಗದವ? ನನಗೆ ಆ ಥರ ಬುದ್ಧಿ ಇಲ್ಲ ಕಣವ, ಬಲವಂತ ಗಿಲ್ವಂತ ಏನಿಲ್ಲ. ನಾಳೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಹಾಗೆ ಹೇಳ್ಬಿಡ್ತೀನಿ ಜಿ ಎಮ್ ಸರ್ಗೆ, ಸರ್ ಕೊಡಕ್ಕಿಲ್ಲ ಅಂದ್ಲು ಅಂತ. ಆಂಟಿ ಕೊಡಕ್ಕಿಲ್ಲ ಅಂದ್ಲು ಅಂತ ಅನ್ಬೇಡಿ, ಫೋನ್ ಇಲ್ಲ ಅಂದ್ರಂಟಿ. ಅಯ್ಯೋ ಅದಕ್ಕೆ ಅದಕ್ಕಿಲ್ಲ ಅಂತಂದು ಮಗ, ನಿಂತ ಫೋನ್ ಇರೋದು ಅವ್ರು ನೋಡವ್ರೆ, ನೋಡಿರೋದಕ್ಕೆ ನಾನೇ ಸರ್ ಫೋನ್ ಬಳಸಕ್ಕಿಲ್ಲ ಕನ್ಸ ಅಂದಿದ್ಕೆ. ಗ್ರೀನ್ ಕಲರ್ ಫೋನ್ ನಾನೇ ನೋಡ್ನಿಲ್ವಮ್ಮ, ಗ್ರೀನ್ ಕಲರ್ ಪೌಂಚ್ಗೆ ಫೋನ್ ಹಾಕೊಂಡಿರ್ತಾನೆ ಅಂತ ಅಂದ್ಲು ಅಂದ. ಅವ್ನು ಜಿ ಎಮ್ಮು ಭಾಳ ಅವನು ಬ್ರಿಲಿಯಂಟು ಕಣವ ಅಂತ ವಿಷಯದಲ್ಲವ, ಅವ್ನು ನೋಡ್ಬಿಟ್ಟೆ ನಂಬರ್ ಕೇಳಿರೋದು. ಏನಂತ ಹೇಳನೆ, ಕೆಟ್ಟೋಗದೆ ನಾನ ಕಣಂಟಿ ಹಂಗೇನು ಬಿಡಿ, ಕೆಟ್ಟೋಗದೆ ಫೋನು ಅವ್ರದ್ದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರಂಟಿ, ಬೇಜಾರು ಮಾಡ್ಕೋಬೇಡಿ. ಅಲ್ಲ ಕಣವ, ಅದೇ ಕಂಗಂದಿ ನಾನೇನು ಜಿ ಎಮ್ ಸಾರ್ತಾವು ಏನು ದುಡ್ಡು ಇಸ್ಕೋಬೇಕಾಗೈತೆ ಕಮಿಷನ, ಏನೋ ಚೆನ್ನಾಗಿರ್ಲಿ ಅಂತ ನನಗೆ ಅಂದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿದದು? ಆಂಟಿ ನನಗೆ ಅವೆಲ್ಲ ಇಷ್ಟ ಇಲ್ಲ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ. ಅದು ಯಾಕೆ ಬೇಕು, ನಾಳೆ ದಿವಸಕ್ಕೂ ಗೊತ್ತಾದಾಗ ಮಕ್ಕಳು ಹೋಗಿಸ್ಕೋಬೇಕಾಯ್ತದೆ. ಅವೆಲ್ಲ ಬೇಡ ಆಂಟಿ, ಹೆಂಗೋ ವನವಾಸ ಹತ್ಕೊಂಡು ಹೆಂಗೋ ಹೋಯ್ತವ್ನಿ ಏನೋ, ನಾನು ಕೆಲಸ ಮಾಡ್ಕೊಂಡೆ ಇರ್ತೀನಿ, ಅವೆಲ್ಲ ನನಗೆ ಬೇಡ ಕಣಂಟಿ. ಕೇಳಿದ್ರೆ ನಂಬರ್ನೇ ಕೊಡಕ್ಕಿಲ್ಲ ಅಂದ್ಲು ಅಂತ ಅನ್ನಿ, ಇಲ್ಲಾಂದ್ರೆ ಫೋನ್ ಕೆಟ್ಟೋಗದೆ ಅಂತ ಏನಾರು ಒಂದು ಹೇಳ್ಬಿಟ್ಟು ದಬ್ಬ ಹಾಕ್ಬಿಡಂಟಿ ನಿಮ್ಮ ದಮ್ಮ ಕಣಂಟಿ. ಆಮೇಲೆ ಕೆಲಸ ಮಾಡಕ್ಕೆ ಬಿಡ್ದಂಗೆ ಆಗ್ಬಿಟ್ಟನಲ್ಲಿ. ಮೊದಲೇ ನಾನು ಕಂಡ್ರದ ಗುರಾಯಿಸ್ತಾ ಇರ್ತಾನೆ ಕಣಂಟಿ, ನಾನು ಅಬ್ಸರ್ವ್ ಮಾಡೀನಿ ಅವನ್ನ. ಅದೇ ಹಾಕ್ಬೇಕು ಆಂಟಿ, ಫೋನು ಕೆಟ್ಟೋಗದೆ ಅಂತ ನಾಳೆ ಕೆಲ್ಸಕ್ಕೆ ಹೋದಾಗ ಅನ್ನಿ, ಆಯ್ತಾ? ಸರಿ ಬಿಡವ, ಆಯ್ತು ಹೇಳ್ತೀನಂತೆ. ಅಯ್ಯೋ ಹೇಳ್ತೀನಿ ಬಿಡು, ನನಗೇನು ಆದಾಯ ಬತ್ತಿತ್ತ, ಏನೋ ನಿನಗೆ ಆದಾಯ ಆಯ್ತಿದ್ದು. ಸುಮ್ಮನೆ ನೋಡು, ಹೋದ ವರ್ಷ ಒಂದು ಜೊತೆ ವಾಲೆ ಜುಮ್ಕಿ ತಕೊಟ್ನಂತೆ ಹತ್ತು ಗ್ರಾಮ್ಗೆ. ಆಮೇಲಿಂದ ಕೈಗೊಂದು ಬ್ರಾಸ್ಲೆಟ್ ಹಾಕೊಡೋದು, ಅದು ಸಿ ಎಮ್ ಅವ್ರು ಜಿ ಎಮ್ ಸಾರೇ ತಕೊಟ್ಟಿರೋದು. ಅಪ್ಪರ ಸಂಬಳವಂತೆ ಕಣವ ಅವನಿಗೆ. ಅದಕ್ಕೆ ಮದುವೆ ಆಗಿಲ್ವಂತೆ ಅವನು, ಅದಕ್ಕೆ ಹಂಗೆ ಚೆಂದ ಚೆಂದಾಗ ಆಡ್ತಾನೆ. ಅಂದರೆ ಫೋನಲ್ಲಿ ಮಾತ್ರ ಮಾತಾಡೋದು, ಇನ್ನೇನು ಇಲ್ಲ ಕಣವ. ಏನಾರ ಅಲ್ಲಿ ಆಂಟಿ, ಅವೆಲ್ಲ ಬೇಡ ನನಗೆ. ಸರಿ ಕಣವ ಆಯಿತು, ನೀನು ಬೇಡ ಅಂದಮೇಲೆ ನನಗೆ ಯಾಕೆ, ನಾನೇ ತಲೆಗೆಡ್ಸ್ಕೊಳ್ಳನೆ. ಸರಿ ಕಣ್ಲತ್ತ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.